ನಮಸ್ಕಾರ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಯರ ಹುಟ್ಟುಹಬ್ಬದ ದಿನ ಯಾವ ರೀತಿ ವಿಶೇಷವಾಗಿ ರಾಯರಿಗೆ ಸೇವೆಯನ್ನು ಸಲ್ಲಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ರಾಯರಿಗೆ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸೋದಕ್ಕೆ ನಾಳೆಯಿಂದನೇ ಶುರು ಮಾಡ್ಕೊಳ್ಳಿ. ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಆರರವರೆಗೆ ತುಂಬಾ ವಿಶೇಷವಾಗಿರುವಂಥ ದಿನ ಅಂತಲೇ ಹೇಳ್ಬೋದು. ಪ್ರತಿದಿನವೂ ನೀವು ರಾಯರಿಗೆ ವಿಶೇಷವಾಗಿ ಪೂಜೆ ಅಥವಾ ನಾಮಲೇಖನ ಅಥವಾ ಅಕ್ಷರ ಮಾಲಿಕವನ್ನು ಕೇಳೋದ್ರಿಂದ ಮತ್ತು ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ರಾಯರು ಅನುಗ್ರಹ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವರ ಹುಟ್ಟುಹಬ್ಬ ಮಾರ್ಚ್ ಆರನೇ ತಾರೀಕಿರೋದ್ರಿಂದ ಅವತ್ತಿನ ದಿನ ರಾಯರಿಗೆ ಅಂದರೆ ನಿಮಗೆ ಶಕ್ತಿಗನುಸಾರವಾಗಿ ರಾಯರಿಗೆ ಸೇವೆಯನ್ನು ಸಲ್ಲಿಸಿ ತುಂಬಾ ವಿಶೇಷವಾಗಿ ಅನುಗ್ರಹವನ್ನು ಪಡ್ಕೋಬಹುದು ನೀವು. ನಿಮಗೆ ಯಾವುದೇ ರೀತಿ ಕಷ್ಟಗಳಿರಲಿ, ನೋವಿರಲಿ, ರಾಯರ ಬಳಿ ಹೇಳ್ಕೊಳ್ಳಿ. ಮತ್ತು ರಾಯರ ಬಳಿ ಹೇಳ್ಕೊಂಡಾಗ ರಾಯರು ನಿಮ್ಮನ್ನು ಕೈ ಬಿಡೋದಿಲ್ಲ ಅಂತಲೇ ಹೇಳ್ಬೋದು. ಬೇರೆ ಜನಗಳ ಹತ್ರ ನಮ್ಮ ಕಷ್ಟನ ಹೇಳ್ಕೊಂಡು ಅಥವಾ ಏನಾದರೂ ಮನಿ ದುಡ್ಡುಗೋಸ್ಕರ ಅವ್ರ ಹತ್ರ ಹೆಲ್ಪ್ ಕೇಳಿದ್ರೆ ಏನೋ ಒಂದು ರೀತಿ ಅದು ನಮಗೆ ಯಾವುದೇ ರೀತಿ ಸಹಾಯನೂ ಕೂಡ ಮಾಡೋದಿಲ್ಲ. ಅಂದರೆ ರಾಯರನ್ನು ಕೇಳಿದ ತಕ್ಷಣ ಎಲ್ಲ ಆಗ್ಬಿಡುತ್ತಾ, ಮತ್ತು ನಾವೇನು ಅಂದ್ಕೊತೀವಿ ಅದೆಲ್ಲ ನಾವು ಲೈಫಲ್ಲಿ ಸಕ್ಸಸ್ ಮಾಡಿಬಿಡ್ತೀವ ಅಂತ ಅಂತ ಕ್ವಶನ್ ಮಾಡ್ಬೋದು ನೀವು. ಅಂದರೆ ನಾವು ಏನೇ ಒಂದು ಕೆಲಸ ಕಾರ್ಯಗಳನ್ನ ಮಾಡಲಿ, ಅದು ಸುಲಭದ ರೀತಿಯಲ್ಲಿ ರಾಯರು ಅದನ್ನು ನಮ್ಮ ಕೈಯಿಂದ ಅಥವಾ ಬೇರೆಯವರ ಸಹಾಯದ ಮೂಲಕ ನಮಗೆ ಅನುಗ್ರಹ ಮಾಡ್ತಾರೆ. ಅಂದರೆ ಆ ರೀತಿ ರಾಯರೇ ಮಾಡಿಸ್ತಿರ್ತಾರೆ ನಮ್ಮ ಜೀವನದಲ್ಲಿ. ಆದರೆ ಸಲೀಸಾಗಿ ಯಾವುದೇ ರೀತಿ ಅಡೆತಡೆಗಳು ಇಲ್ದಿದೆ ಇಲ್ದಿರೋ ಹಾಗೆ ನಮ್ಮ ಜೀವನದಲ್ಲಿ ಇದೆಲ್ಲವೂ ನಮಗೆ ಒಳ್ಳೆಯದಾಗ್ತಾ ಇರುತ್ತೆ. ನಾವು ಒಂದು ಒಳ್ಳೆ ದಾರಿನಲ್ಲಿ ಹೋಗ್ತಾ ಇರ್ತೀವಿ. ನಮಗೆ ಏನೇ ಒಂದು ಕಷ್ಟ ನೋವು ಏನೇ ಹೇಳ್ಕೋಬೇಕಂದ್ರೂ ರಾಯರ ಹತ್ರ ಹೇಳ್ಕೊಳ್ಳಿ. ತುಂಬಾ ತುಂಬ ಮನಸ್ಸಿಗೆ ಸಮಾಧಾನ ಆಗುತ್ತೆ. ರಾಯರು ಯಾವತ್ತೂ ಕೈ ಬಿಡೋದಿಲ್ಲ. ಆ ಒಂದು ನಂಬಿಕೆಯನ್ನು ಇಟ್ಕೊಂಡು ರಾಯರ ಬಳಿ ಎಲ್ಲವನ್ನು ಶೇರ್ ಮಾಡಿಕೊಂಡು, ಅಂದರೆ ನೀವು ಬೇರೆ ಜನಗಳ ಹತ್ರ ಆಗ್ಬೋದು, ಫ್ರೆಂಡ್ಸ್ ಹತ್ರ ಆಗ್ಬೋದು, ಯಾವ ರೀತಿ ಹೇಳ್ಕೊತೀರಾ ನೋಡಿ, ಆ ರೀತಿ ನಿಮ್ಮ ಕಷ್ಟ ಸುಖ ನೋವು ಏನಿರುತ್ತೆ ಅದನ್ನೆಲ್ಲನೂ ರಾಯರ ಬಳಿ ಹೇಳ್ಕೊಳ್ಳಿ. ಖಂಡಿತ ನಿಮಗೆ ರಾಯರು ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು ರಾಯರು ನಿರ್ಧಾರ ಮಾಡ್ತಾರೆ. ಹಾಗೆ ರಾಯರಿಗೆ ವಿಶೇಷವಾಗಿ ನಾಳೆಯಿಂದನೇ ನೀವು ಪೂಜೆಯನ್ನು ಮಾಡಬಹುದು. ಮನೆಯಲ್ಲಿ ರಾಯರ ವಿಗ್ರಹ ಇದ್ದರೆ ಅಥವಾ ಬೃಂದಾವನ ಇದ್ದರೆ ಅದಕ್ಕೆ ವಿಶೇಷವಾಗಿ ನೀವು ಅಭಿಷೇಕ ಮಾಡಿ ಮತ್ತು ಪಂಚಾಮೃತ ಅಭಿಷೇಕವನ್ನು ನೀವು ಮನೆಯಲ್ಲೇ ಸರಳವಾಗಿ ಮಾಡಿಕೊಂಡು ಒಂಬತ್ತು ದಿನ ವ್ರತದ ರೀತಿಯೇ ಮಾಡ್ಕೊಳ್ಬಹುದು ಪೂಜೆನ. ತುಂಬಾ ವಿಶೇಷವಾದ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಂದರೆ ದೇವಸ್ಥಾನಗಳಿಗೆ ರಾಯರ ಮಠಕ್ಕೆ ಹೋಗಿ ಅಲ್ಲೂ ಕೂಡ ಸೇವೆನ ಸಲ್ಲಿಸ್ಬೋದು. ಅಲ್ಲಿ ನೀವು ಹೆಜ್ಜೆ ನಮಸ್ಕಾರ ಆಗ್ಬೋದು ಅಥವಾ ಐದು ಮಣ್ಣಿನ ತುಪ್ಪದ ದೀಪವನ್ನು ಹಚ್ಚಿ ರಾಯರಿಗೆ ಆರತಿಯನ್ನು ಮಾಡಿ ಒಂದು ಒಂದು ಐದು ಸುತ್ತು ಬರುವಂಥದ್ದು.
ಹಾಗೆ ರಾಯರ ಮಠಕ್ಕೆ ಹೋದಾಗ ಅಲ್ಲೇ ನೀವು ಆ ರಾಯರ ನಾಮಸ್ಮರಣೆಯನ್ನು ನೂರ ಎಂಟು ಬಾರಿ ಕೂಡ ಪಠನೆ ಮಾಡಬಹುದು. ಮನೆಯಲ್ಲೂ ಕೂಡ ಅಷ್ಟೇ, ಬೆಳಿಗ್ಗೆ ಸಾಯಂಕಾಲ ರಾಯರ ನಾಮಸ್ಮರಣೆ ಮಾಡ್ತಾ ಅವರ ಜ್ಞಾನದಲ್ಲಿ ಇದ್ದು ರಾಯರ ಅನುಗ್ರಹನ ಪಡ್ಕೊಳ್ಳೋದಕ್ಕೆ ಒಂದೊಳ್ಳೆ ದಿನಗಳು ಅಂತಲೇ ಹೇಳ್ಬೋದು. ಒಂಬತ್ತು ದಿನವೂ ನೀವು ಕಂಟಿನ್ಯೂಸ್ ಆಗಿ ಪೂಜೆಯನ್ನು ಮಾಡ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಮೊದಲನೇ ದಿನ ಅಂದರೆ ನಾಳೆನೇ ಶುರು ಮಾಡ್ಕೊಳ್ಳಿ. ನಾಳೆ ಒಂದು ಸಂಕಲ್ಪವನ್ನು ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಅನ್ಕೋಬೇಕು ಅಂದರೆ ನಿಮ್ಮ ಜೀವನದಲ್ಲಿ ಏನು ಆಗಬೇಕು ಅಂತ ಮುಂದೆ ಅನ್ಕೊತೀರಾ ನೋಡಿ. ಒಂದು ವಿದ್ಯಾಭ್ಯಾಸಕ್ಕಾಗ್ಬೋದು, ಒಂದು ಫೈನಾನ್ಷಿಯಲಿ ಆಗ್ಬೋದು, ಮತ್ತು ನಿಮಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಎಲ್ಲ ರೀತಿಯಲ್ಲೂ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು ರಾಯರಿಗೆ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹಾಗೆ ರಾಯರಿಗೆ ಸಂಕಲ್ಪ ಆದಮೇಲೆ ಈ ರೀತಿ ಸೇವೆನ ಸಲ್ಲಿಸ್ತೀನಿ ಅಂದರೆ ಒಂಬತ್ತು ದಿನ ಕಂಟಿನ್ಯೂಸ್ ಆಗಿ ನಿಮ್ಮ ನಾಮಸ್ಮರಣೆ ಮಾಡ್ತಾ, ಮತ್ತು ಮನೆಯಲ್ಲಿ ನಾನ್ ವೆಜ್ಜು ಕೂಡ ಮಾಡಬಾರ್ದು. ನಾನ್ ವೆಜ್ ಮಾಡದೆ ಈ ರೀತಿ ನೀವು ರಾಯರಿಗೆ ಒಂದು ವ್ರತವನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಒಂಬತ್ತು ದಿನ ಅಂದರೆ ನಾಳೆ ಶುರುವಾಗಿ ಮಾರ್ಚ್ ಆರನೇ ತಾರೀಕುವರೆಗೂ ಏನಿದೆ ಒಂಬತ್ತು ದಿನಗಳ ಕಾಲ, ಆ ಒಂದು ದಿನ ನೀವು ಪ್ರತಿನಿತ್ಯ ಪೂಜೆಯನ್ನು ಮಾಡಿದ್ರೆ ರಾಯರಿಗೆ ಅವರ ನಾಮಸ್ಮರಣೆಯನ್ನು ಮಾಡಿದ್ರೆ ನಿಮಗೆ ಎಷ್ಟು ಶಕ್ತಿಗನುಸಾರವಾಗಿ ಯಾವ ರೀತಿ ಸೇವೆಯನ್ನು ಸಲ್ಲಿಸಬೇಕು ಅಂದ್ಕೊಂಡಿರ್ತೀರ ಆ ರೀತಿ ಸೇವೆಯನ್ನು ಮಾಡ್ತಾ ಬನ್ನಿ. ಈ ಜನ್ಮದಲ್ಲಾದರೂ ನಮಗೆ ರಾಯರಿಗೆ ಸೇವೆಯನ್ನು ಮಾಡೋದಕ್ಕೆ, ನಮ್ಮ ಪಾಪಕರ್ಮಗಳನ್ನು ಕಳೆಯೋದಕ್ಕೆ ಈ ಒಂದು ರಾಯರೇ ನಮ್ಮನ್ನು ಹೋಲಿಸ್ಕೊಂಡು ಅವ್ರ ಕಡೆ ಸೇವೆಯನ್ನು ಮಾಡಿಸ್ಕೊತಾ ಇದ್ದಾರೆ ಅನ್ನೋದಕ್ಕೆ ನಾವು ಹೆಮ್ಮೆ ಪಡಬೇಕು. ಇದೆಲ್ಲ ರಾಯರಿಗೆ ಸೇವೆಯನ್ನು ಮಾಡ್ತಿದ್ದೀವಿ. ರಾಯರ ಯಾವುದೋ ಒಂದು ಯೂಟ್ಯೂಬಲ್ಲಾಗಲಿ ಇನ್ಸ್ಟಾದಲ್ಲಾಗಲಿ ನಾವು ಇಮಿಡಿಯೇಟ್ಲಿ ನಾವು ಓಪನ್ ಮಾಡಿದ ತಕ್ಷಣ ರಾಯರ ಬಗ್ಗೆನೇ ವಿಡಿಯೋ ಬರ್ತಿದೆ ಅಂದರೆ ರಾಯರು ನಮಗೂ ಕೂಡ ಅನುಗ್ರಹ ಮಾಡ್ತಿದ್ದಾರೆ, ರಾಯರಿಗೂ ಎಲ್ಲೋ ಒಂದು ಕಡೆ ಸೇವೆಯನ್ನು ಮಾಡಬೇಕು ಅನ್ನೋದು ನಿಮಗೂ ಕೂಡ ಮನಸ್ಸಲ್ಲಿದ್ದರೆ ಖಂಡಿತವಾಗಿಯೂ ಈ ಒಂದು ಒಂಬತ್ತು ದಿನಗಳ ಕಾಲ ರಾಯರಿಗೆ ಪೂಜೆಯನ್ನು ಮಾಡಿ, ಮತ್ತು ರಾಯರಿಗೆ ನಾವು ಏನು ಅಂದ್ಕೊತೀವಿ ಅದನ್ನು ಹೆಚ್ಚು ಕೊಡ್ತಾರೆ ಹೊರತು ಯಾವತ್ತೂ ಕಮ್ಮಿ ಮಾಡೋದೇ ಇಲ್ಲ. ನಮ್ಮ ಜೀವನದಲ್ಲಿ ನಮಗೆ ಏನು ಸಿಗಬೇಕು ಸಿಗಬಾರ್ದು ಅನ್ನೋದು ದೇವರೇ ನಿರ್ಧಾರ ಮಾಡಿರ್ತಾರೆ. ಹಾಗಾಗಿ ರಾಯರು ನಾವು ಅಂದ್ಕೊಂಡಿದ್ದ ಸಂಕಲ್ಪ ತಕ್ಕಂಗೆ ನಾವು ಯಾವ ರೀತಿ ಸೇವೆಯನ್ನು ಮಾಡ್ತೀವಿ ನೋಡಿ, ಅದ್ರ ತಕ್ಕಂಗೆ ನಮಗೆ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯನ್ನು ಇಟ್ಕೊಂಡು ನಾಳೆಯಿಂದ ಒಂಬತ್ತು ದಿನಗಳವರೆಗೂ ನೀವು ಈ ಒಂದು ಸೇವೆಯನ್ನು ಮಾಡ್ತಾ ಬರ್ಬೋದು. ಇದೇ ಥರ ಮಾಡಬೇಕು, ಹೀಗೆ ಮಾಡಬೇಕು, ವಿಗ್ರಹ ಇಲ್ಲ ಫೋಟೋ ಇಲ್ಲ ಅನ್ನೋರು ಕೂಡ ರಾಯರ ನಾಮಸ್ಮರಣೆ ಮಾಡ್ತಾ ರಾಯರಿಗೆ ನೀವೇನಾದರೂ ಒಂದು ಚಿಕ್ಕದಾಗಿ ಸಂಕಲ್ಪ ಮಾಡಿಕೊಂಡು ಅವರ ನಾಮಸ್ಮರಣೆ ಮಾಡಿಕೊಂಡು ರಾಯರ ಮಠಕ್ಕೆ ಹೋಗಿ ಬನ್ನಿ, ಖಂಡಿತ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ವಿಶೇಷವಾಗಿರುವಂಥ ರಾಯರ ಅನುಗ್ರಹ ಮಾಡಿ ಅದರ ಫಲ ನೀವು ಪಡ್ಕೊಳ್ತೀರಾ ಅಂತಲೇ ಹೇಳ್ಬೋದು. ಮತ್ತು ಇನ್ನಷ್ಟು ಅತಿ ಹೆಚ್ಚು ಮಾಹಿತಿಗಾಗಿ ನನ್ನ ಚಾನಲ್ನ ಇದೇ ರೀತಿ ವಾಚ್ ಮಾಡಿ. ಹಾಗೆ ಇನ್ನೊಂದು ಹೊಸ ಮಾಹಿತಿ ಜೊತೆಗೆ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ. Thank you for watching.